ಇದಕ್ಕೆ ಎಷ್ಟು ದುಡ್ಡು ಕೊಟ್ರು ಸಾಲದು, ಎಷ್ಟು ಎಷ್ಟು ವರ್ಣನೆ ಮಾಡಿದ್ರು ಸಾಲದು. ಇದೆಲ್ಲ ಕ್ರೆಡಿಟ್ ನಿಮಗ್ ಸೇರ್ಬೇಕಾಗಿರೋದು ಅಣ್ಣ. ಅದೇ ಇನ್ನೊಂದ್ಸಾರಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ತಂದೆಯನ್ನ ಮಗಳನ್ನ ಸೇರಿಸಿದಂತ ದೇವರು ನೀವು. ಈ ದೇವರಿಗೆ ನಾನು ಕೊನೆ ಉಸಿರಿರೋವರೆಗೂ ಚಿರಋಣಿಯಾಗಿ ಇರ್ತೇನೆ ತಂದೆ. ನಿಜವಾಗ್ಲೂ ಹೇಳ್ತೇನೆ, ಈ ಚಾನೆಲ್ ಮುಖಾಂತರ ಎಲ್ಲಾ ರಾಯರ ಮಕ್ಕಳಿಗೆ ನಾನು ಕೇಳ್ಕೊಳ್ಳೋದು ಒಂದೇ, ರಾಯರ್ನ ನಂಬಿ ಯಾರೋ ಎಲ್ಲೋ ಒಂದು ಬಸ್ಸಿನಲ್ಲಿ ಹೋಗುವಾಗ ಒಂದು ರಾಯರೇ ಅಂತ ಹೇಳಿದ್ರೆ ಸಾಕು, ನಿಮ್ಮೆಲ್ಲಾ ಎಷ್ಟೋ ಕಷ್ಟಗಳ ಪರಿಹಾರ ಆಗುತ್ತೆ, ಎಷ್ಟೋ ಇದಾಗುತ್ತೆ. ಸುಮ್ನೆ ಸಾಯ್ತಾರೆ, ಏನೇನೋ ಮಾಡ್ಕೋತಾರೆ, ಏನೇನೋ ಭೇದ ಭಾವಗಳ ಮಾಡ್ತಾರೆ, ಜಾತಿ ಮತಗಳ. ನೀವು ಏನಾದ್ರೂ ಜಾತಿ ಮತಗಳನ್ನ ಮಾತಾಡ್ತಾರಲ್ಲ ಕೆಲವೊಂದ್ ಜನಕ್ಕೆ, ಒಂದು ಸಾರಿ ರಾಯರ ಮಠಕ್ಕೆ ಹೋಗಿ ಅವ್ರು ಅಲ್ಲಿ ಪ್ರಸಾದ ಮಾಡುವಾಗ, ಇಲ್ಲಪ್ಪಾ ನೀವು ಬ್ರಾಹ್ಮಣರು, ನೀವು ಬ್ರಾಹ್ಮಣರು ಮಾತ್ರ ಬರ್ಬೇಕಂತ ರಾಯರು ಎಂದೂ ಕೇಳಲ್ಲ. ಎಷ್ಟೋ ಬೇರೆ ಬೇರೆ ಜಾತಿಗಳಲ್ಲಿ ಹೋಗಿ ರಾಯರ ಪ್ರಸಾದ ಮಾಡ್ತಾರೆ. ಆ ಪ್ರಸಾದದಲ್ಲಿ ಇದೆ, ಯಾವುದೇ ತರ ಜಾತಿ ಭೇದ ಭಾವಗಳನ್ನ ಮಾಡಬೇಡಿ, ಯಾವುದೇ ಮನಸ್ಸು ಯಾರಿಗೂ ನೋವು ಮಾಡ್ಬೇಡಿ, ಯಾರಿಗೂ ಅನ್ಯಾಯ ಮಾಡ್ಬೇಡಿ. ನೀವ್ ಯಾರ ಹತ್ರ 1 ರೂಪಾಯಿ ಇದನ್ ಮಾಡ್ಕೊಂಡ್ರೆ ನಿಮ್ಮ ಹತ್ರ 100 ರೂಪಾಯಿ ಹೋಗುವಂತ ಚಾನ್ಸಸ್ ಇರುತ್ತೆ. ಎಲ್ಲರೂ ರಾಯರ ಮಕ್ಕಳಾಗಿ ನಾನು ಕೇಳ್ಕೊಳ್ಳೋದು ಒಂದೇ, ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾ ಇದನ್ನೆಲ್ಲ ಹೇಳ್ತಾ ಇದ್ದೇನೆ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಅಲ್ಲ, ನನ್ಗಾಗಿರೋ ಅನುಭವನ ನಾ ಹೇಳ್ತಾ ಇದ್ದೇನೆ. ಈ ಚಾನೆಲ್ ಮುಖಾಂತರ ಎಷ್ಟೋ ಜನ ನೋಡ್ತಾ ಇದ್ದೀನಿ, ಈ ಚಾನೆಲ್ ಮುಖಾಂತರ ಎಷ್ಟೋ ಕಷ್ಟಗಳನ್ನ ನಾವು ಇದನ್ ಮಾಡ್ಕೊಂತ.